ಬರ್ತಾರೆ ಬರ್ತಾರೆ, ಬೇಗ ಮದುವೆ ಮಾಡ್ಕೊ ಪ್ರದೀಪ್. ಬರ್ತಾರೆ ಆಮೇಲೆ ಏನೇನಾದರೂ ಒಂದೊಂದು ಫಂಕ್ಷನ್ ಇರುತ್ತಲ್ಲ ಕಾರ್ಯಕ್ರಮಕ್ಕೆ, ನಾವೆಲ್ಲ ಬರ್ತೀವಿ ಮದುವೆಗೆ. Hi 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 Satish Uppar, hi. ತುಂಬ ದಿನ ಆದಮೇಲೆ ಬಂದಿದ್ದೀರಾ, ಹೇಗಿದ್ದೀರಾ ಸತೀಶ್? Thank you live ಚಾನಲಿಕ್ಕೆ. ಊಟ ಆಯಿತಾ? ನಮಗೆ ಅಷ್ಟು ಕಷ್ಟ ಮುದ್ದು ಅಂತಿದ್ದಾರೆ ಜ್ಯೋತಿ ಸಿಸ್ಟರು. ಕಷ್ಟ ಏನೂ ಇಲ್ಲ ಜ್ಯೋತಿ ಸಿಸ್, ಕಷ್ಟ ಏನಿಲ್ಲ. ಅದೇನಂದರೆ ಕ್ಲಿಕ್ ಆಗಿಬಿಟ್ಟಿದ್ದಾರೆ ಅವ್ರು. ಎಂಥ ವಿಡಿಯೋ ಹಾಕಿ ಎಂಥದಲ್ಲ ಹಾಕ್ತಾರೆ ಪಾಪ, ಯೂಸ್ಫುಲ್ ಇರೋ ವಿಡಿಯೋನ ಹಾಕ್ತಾರೆ, ಕ್ಲಿಕ್ ಆಗುತ್ತೆ. ನಮ್ಮದು ಯೂಸ್ಫುಲ್ ಇದ್ರೂ ನೋಡ ವೈರಲ್ ಇಲ್ಲ, ಏನೇ ಇರಲ್ಲ ಸ್ಟಾರ್ಟಿಂಗಲ್ಲಿ. ಹಾಂ ಸಿಸ್ಟರ್, ನಾನು ಹೋಗಿಲ್ಲ, ಯಾರ ಲೈವು ಹೋಗಿಲ್ಲ. ಇಲ್ಲ ಮುದ್ದುಜಿ, ಅದು ಹಂಗೆ ಒಬ್ಬೊಬ್ಬರು ಅಂದರೆ ಫ್ರೀಯಾಗಿರ್ತಾರಲ್ವ ಅವ್ರು ಸ್ವಲ್ಪ. ನಮಗೆ ಮನೆ ಕಡೆನೂ ನೋಡಬೇಕು, ಎಲ್ಲ ನೋಡಬೇಕು. ಸಬ್ಬು ಕೇಳೋ ಹಾಗಿಲ್ಲ ಅಂತಿದ್ದಾರೆ, ಹೌದಾ? ನಾವು ಸಬ್ಬು ಏನು ಯಾರಿಗೂ ಕೇಳಲ್ಲ, ಅವರೇ ಹೊಸಬ್ರು ಬಂದಿರ್ತಾರೆ, ಕೇಳಬಾರ್ದಂತ. ಅವರು ಆಗಿ ಅಂತಾರೆ, ನಾವೇನು ನೀವು ಆಗಿ ನಾವು ಆಗ್ತೀವಿ ಅನ್ನೋದಾಗಿತ್ತು. ನಾನು ಇವಾಗ ಹೋಗೋದೇ ಇಲ್ಲಲ್ಲ. ಕೆಲವೊಬ್ಬರು ಹೊಸಬ್ರು ಬರ್ತಾರೆ, ಅವರು ಫಸ್ಟ್ ಆಗಬೇಕು ಅಂತಲೇ ಗೊತ್ತಾಗಲ್ಲ. ಅವರು ಅಂದರೆ ಕಡಿಮೆ ಇದೆ, ಅವರು ಜಾಸ್ತಿ ಸಬ್ ಇದೆ, ನಾವೇ ಆಗೋಣ, ಅವರು ಕೊಡ್ತಾರೆ ಅನ್ನಂಗಿಲ್ಲ. ರಿಟ್ ನೀವು ಸಬ್ಬಾಗಿ ರಿಟರ್ನ್ ಕೊಡ್ತೀನಿ. ಎಲ್ಲರೂ ಹಾಗೆ ಇವಾಗ. ಅವರಿಗೆ ಸಬ್ ಕೂಡ ಜಾಸ್ತಿ. ಹಾಂ, ಅವ್ರದ್ದು ಆಗಿದೆ ಬಿಡಿ. ಅವರು ದಿನ ಒಂದಲ್ಲ, ದಿನಕ್ಕೆ ಎರಡು ಹಿಂಗೆ ಹಾಕ್ತಾನೆ ಇರ್ತಾರೆ ವಿಡಿಯೋಸ್. ಅಂದರೆ ಮಾತಾಡ್ತಾರೆ ಚೆನ್ನಾಗಿ, ಮತ್ತು ಫೇಸ್ ವಿಡಿಯೋ ಎಲ್ಲ ಚ ಮಾಡ್ತಾರಲ್ವ, ಅವ್ರಿಗೆ ಸ್ವಲ್ಪ ರೂಢಿ ಇದೆ. ಹೊರದೇಶದವರು ಸಬ್ಬಿಗೆ ಬನಾನಾ ಅಂತಾರೆ. ಇಲ್ಲಿ ಏನೇನೋ ಗಿಫ್ಟು ಸಬ್ಬು ಅನ್ನೋ ಅಂಕಿ ಹಾಕ್ತಾರೆ, ಇನ್ನೂ ಅಂಕಿ ರಿಟರ್ನ್ ಅಂತಾರೆ ಅಂತಿದ್ದಾರೆ.
ಅದೇನಂತಲೇ ಗೊತ್ತಾಗಿಲ್ಲ. ಕೇಳಬಾರ್ದು ಅಂತಾರೆ. ಲೈವಲ್ಲೆಲ್ಲ ಕೇಳ್ಬೋದಂತೆ, ಕಮೆಂಟ್ ಹಾಕಬಾರ್ದಂತೆ, ರಿಟರ್ನ್ ಮಾಡಿ ಹಾಗೆ ಹೀಗೆ ಅಂತ. ನಾವೇನು ಹಾಕಲ್ಲ ಯಾವತ್ತೂ, ನಾನು ಯಾರಿಗೂ ಹಾಕಿಲ್ಲ. ವಿಡಿಯೋ ನೋಡ್ತೀವಿ, ವಿಡಿಯೋ ಬಗ್ಗೆ ಒಂದು ಕಮೆಂಟ್ ಹಾಕಿರ್ತೀವಿ ಅಷ್ಟೇ. ಬಟ್ ಕೆಲವೊಬ್ಬರು ಹಾಕ್ತಾರೋ ಬಿಡ್ತಾರೋ ಒಂದೂ ಗೊತ್ತಾಗಿಲ್ಲ. ನನಗಂತೂ ಏರ್ತಾನೆ ಇಲ್ಲ ಸಿಸ್ಟರ್ ಅವತ್ತಿಂದ. ಒಂದು ಹತ್ತು ಒಂದು ಮೇಲೆ ಕೆಳಗೆ ಮೇಲೆ ಕೆಳಗೆ ಡೌನ್ ಆಗುತ್ತೆ, ಮತ್ತು ಎರಡು ಮೂರು ಹೆಚ್ಚಾಗುತ್ತೆ, ಮತ್ತು ಅಷ್ಟೇ ಹೋಗುತ್ತೆ. ಇವತ್ತೇನೋ ಒಂದು ಶಾರ್ಟ್ಸ್ ವಿಡಿಯೋಕ್ಕೆ ಒಂದು ಹದಿನೈದು ಬಂದಿದೆ, ನೋಡಬೇಕು, ಓಡ್ತಾ ಇದೆ. ಅಪ್ಪ ಒಂದು ಸರಿ ಪೇಮೆಂಟ್ ತೊಗೊಳ್ಳೋ ಹಾಗೆ ಒಂದು ವಿಡಿಯೋ ವೈರಲ್ ಆಗಲಿಪ್ಪ ದೇವ್ರೆ. ಅದು ಟ್ರಿಕ್ ಇದೆ ಜ್ಯೋತಿ ಸಿಸ್, ಅವರಿಗೆ ಗೊತ್ತು, ಆ ಟ್ರಿಕ್ ನನಗೆ ಗೊತ್ತು ಅಂತಿದ್ರು. ಹೌದಾ, ಹೇಳಿ ನಮಗೂ ಕೂಡ. ಮತ್ತೆ ಅದು ಯಾವುದೋ ಡ್ಯಾಡಿ ಚಾನಲ್ ಅಂತ ಹೋಗಿ ಸಬ್ ತಗೊಂಡು ವಾಪಸ್ ಹೋಯಿತು. ಹೌದಾ? ನಾನು ಏನು ಮಾಡ್ತಾರೆ ಇವಾಗ, ಶಾರ್ಟ್ಸ್ ವಿಡಿಯೋ ಯಾರು ನೋಡ್ತಾರೋ ಆಮೇಲೆ ವಿಡಿಯೋ ನೋಡಿ ಈಗ ಸಬ್ ಹಾಕ್ತೀನಿ ಎಂದು ಸಬ್ ಆಗಿ ಬರ್ತಾರೆ, ವಿಡಿಯೋ ನೋಡ್ತೀನಿ ಅಂತಾರೆ. ಅದು ಹೆಂಗೆ ಮಾಡ್ತಾರೆ ಏನಪ್ಪ. ಒಂದು ಟೂ ತ್ರೀ ಮಿನಿಟ್ಸು ಅವ್ರಿಗೆ ಅಷ್ಟು ಇದು ಇರಲ್ಲ, ಹೋಗಿ ನೋಡ್ಕೊಂಡು ಸಬ್ ಕೊಡಲ್ಲ. ಹಾಗೆಲ್ಲ ಹೇಳೋಕ್ಕಾಗಲ್ಲ.